ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕೇ ಬೇಕು, ಬೇಕೇ ಬೇಕು. ಖಾಸಗಿ ಬೇಡವೇ ಬೇಡ, ಬೇಡವೇ ಬೇಡ. ಖಾಸಗಿ ಬೇಡವೇ ಬೇಡ, ಬೇಡವೇ ಬೇಡ. ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕೇ ಬೇಕು, ಬೇಕೇ ಬೇಕು.
ಪತ್ರಕರ್ತರಾದಂಥ ಅನಿಲ್ ಹೊಸ್ಮನಿ ಅವರು ಕೂಡ ಈ ಒಂದು ಹೋರಾಟವನ್ನು ಉದ್ದೇಶಿಸಿ ಮಾತನಾಡುತ್ತಾರೆ.
ಬರ್ರಿ ಹೊಸಬರು ಸರ್, ಬರ್ರಿ.
ಬಿಜಾಪುರ ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗ್ಬೇಕಂತ ಹೇಳಿ ಇದು ಇವತ್ತು ನಿನ್ನೆ ಹೋರಾಟ ಅಲ್ಲ. ನಮ್ಮ ಹಿರಿಯರು ಕೂಡ ಸಾಕಷ್ಟು ಹೋರಾಟ ಮಾಡಿದ್ರು ಕೂಡ ಇಲ್ಲಿ ತನಕ ಸರ್ಕಾರಿ ಕಾಲೇಜ್, ಮೆಡಿಕಲ್ ಕಾಲೇಜ್ ಇಲ್ಲಿ ಆಗಿಲ್ಲ. ಯಾಕಂತಂದ್ರೆ ಯಾರು ನಮ್ಮ ರಾಜಕೀಯ ವಾತಾವರಣದಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ರಾಜಕೀಯ ಇಚ್ಛಾಶಕ್ತಿ ಕೊರತೆ ಇದೆ. ಜನಪರವಾದಂಥ ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಇಲ್ಲಿ ತರಬೇಕಂತಂದ್ರೆ ಇಲ್ಲಿ ತಮ್ಮ ತಮ್ಮಲ್ಲೇ ಗ್ರೂಪ್ ಮಾಡಿಕೊಂಡು ಅವ್ರು ತಂದ್ರೆ ಇವ್ರ ವಿರೋಧ, ಇವ್ರು ತಂದ್ರೆ ಅವ್ರ ವಿರೋಧ. ಹಿಂಗಾಗಿ ಇಲ್ಲಿ ನಮ್ಮಲ್ಲಿ ಮೆಡಿಕಲ್ ಕಾಲೇಜ್ ಬರಬಾರ್ದಂತೇಳಿ ಭಾಳ ಜನರದ್ದು ಪ್ರಯತ್ನ ಅದ. ಈಗಾಗಲೇ ಖಾಸಗಿ ಮೆಡಿಕಲ್ ಕಾಲೇಜ್ ಇದ್ದವರು ಇಲ್ಲಿ ಸರ್ಕಾರಿ ಕಾಲೇಜ್ ಬರಬಾರ್ದು ಅನ್ನುವಂಥ ಒಂದು ಹುನ್ನಾರ ಐತಿ. ಅದಕ್ಕಾಗಿ ಬಿಜಾಪುರ ಜಿಲ್ಲೆ ಒಳಗೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಆಯ್ತಪ್ಪ ಅಂತಂದ್ರೆ ನಮ್ಮ ಜಿಲ್ಲೆ ಮಾತ್ರ ಅಲ್ಲ, ಇಡೀ ರಾಜ್ಯದ ಎಲ್ಲ ಬಡವ ಮಕ್ಕಳಿಗೆ ಅನುಕೂಲ ಆಗತ್ತೆ ಅನ್ನುವಂಥ ಉದ್ದೇಶದಿಂದ ನಾವು ಈ ಹೋರಾಟವನ್ನು ಹಾಕೊಂಡಿದ್ದೀವಿ. ಈಗ ಒಬ್ಬ ಶಾಸಕರು ಸದನದೊಳಗನ ನಾ 500 ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡ್ತೀನಿ ಅಂತ ಹೇಳಿ ಹೇಳ್ತಾರ. ಅಂದ್ರೆ ಇವರೆಲ್ಲರೂ ಸೇರಿ ಏನು ಮಾಡ್ಯಾರ ಅಂದ್ರೆ ಅದು ನಮ್ದು ಏನು 150 ಎಕರೆ ಜಾಗ ಐತೆ, ಅದನ್ನು ಹೊಡ್ಕೋಬೇಕನ್ನುವಂಥ ಒಂದು ಹುನ್ನಾರದೊಳಗೆ ಇವರೆಲ್ಲ ಇದ್ದಾರೆ. ಅದಕ್ಕೆ ದಯವಿಟ್ಟು ಸರ್ಕಾರ ಈ PPP ಮಾದರಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನು ಕೈಬಿಟ್ಟು ಸಂಪೂರ್ಣ ಪ್ರಮಾಣದಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನು ಬಿಜಾಪುರ ಜಿಲ್ಲೆಯಲ್ಲಿ ಆರಂಭಿಸ್ಬೇಕಂತ ಹೇಳಿ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಪ್ರೈವೇಟ್ ಪಬ್ಲಿಕ್ ಪಾರ್ಟ್ನರ್ಶಿಪ್ ಮಾಡೆಲಲ್ಲಿ ವೈದ್ಯಕೀಯ ಕಾಲೇಜನ್ನು ತೆರೆಯಲು ಇಲ್ಲಿ ಬಿಜಾಪುರದವರು ಪ್ಲಾನ್ ಮಾಡ್ತಿದ್ದಾರೆ. ಆದರೆ ನಾವು ಇಲ್ಲಿ ಬಂದಿರುವ ವಿಷಯ, ನಮಗೆ ಪ್ರೈವೇಟ್ ಮತ್ತು ಪಬ್ಲಿಕ್ ಬೇಡ, ನಮಗೆ ಸರ್ಕಾರದಿಂದಲೇ ಈ ಒಂದು ಕಾಲೇಜನ್ನು ತೆರೆಯಬೇಕು. ಯಾಕಂದರೆ ಈ ಒಂದು ಸರ್ಕಾರದಿಂದ ತೆರೆದರೆ ಜನರಿಗೆ ಅನೇಕ ರೀತಿಯಲ್ಲಿ ಅವರಿಗೆ ಸಹಾಯವಾಗುತ್ತೆ, ವಿಶೇಷವಾಗಿ ಬಡ ಮಕ್ಕಳಿಗೆ. ಯಾಕಂದರೆ ಇಲ್ಲಾಂದರೆ ಯಾರು ಹಣಕಾಸಿನಲ್ಲಿ ಚೆನ್ನಾಗಿದ್ದಾರೆ ಅವರು ಮಾತ್ರ ಈ ಸೌಲಭ್ಯವನ್ನು ಪಡೆದುಕೊಳ್ಬೋದು. ಸರ್ಕಾರದಿಂದ ಇರೋದರಿಂದ ಯಾವ ಬಡ ಮಕ್ಕಳಿಗೆ ಕೂಡ ಈ ಒಂದು ಯೋಜನೆಯಿಂದ ಅವರು ಒಂದು ಸಹಾಯಹಸ್ತವನ್ನು ಪಡೆದುಕೊಂಡು ಅವರು ಕೂಡ ಡಾಕ್ಟರ್ ವೈದ್ಯರಾಗಿ ಇಲ್ಲಿರುವ ಬಡ ಜನರು ಕೂಡ ಅವರು ಸೇವೆಯನ್ನು ಸಲ್ಲಿಸ್ಬೋದು. ಅದಕ್ಕೋಸ್ಕರ ನಾವು ಹೇಳ್ತಿರೋದು, ನಮಗೆ ಈ ಪ್ರೈವೇಟ್ ಮತ್ತು ಪಬ್ಲಿಕ್ ಪಾರ್ಟ್ನರ್ಶಿಪ್ ಕಾಲೇಜ್ ನಮಗೆ ಬೇಡ. ಬದಲಾಗಿ ನಮಗೆ ಕೇವಲ ಸರ್ಕಾರದಿಂದ ಆಯೋಜಿತ ಕಾಲೇಜ್ ನಮಗೆ ಇಲ್ಲಿ ಬೇಕು ಅಂತ ನಾವು ಕೇಳಿ ಇಲ್ಲಿ ಮನವಿ ಮಾಡ್ತಿದ್ದೀವಿ.
ಇಲ್ಲಿ 4 ಮೆಡಿಕಲ್ ಕಾಲೇಜನ್ನು ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಲ್ಲಿ ವಿಜಯಪುರ ಮತ್ತು ತುಮಕೂರು ಎರಡು ಜಿಲ್ಲೆಗಳಲ್ಲಿ PPP ಮಾದರಿಯಲ್ಲಿ ನಾವು ಪ್ರೈವೇಟ್ ವೈದ್ಯಕೀಯ ಕಾಲೇಜನ್ನು ಪ್ರಾರಂಭ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಒಂದು ಹೇಳಿಕೆ ನಮಗೆಲ್ಲ ಆಘಾತ ತರ್ತಕ್ಕಂಥದ್ದು. ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿಯೇ 150 ಎಕರೆ ವಿಸ್ತೀರ್ಣ ಹೊಂದಿರತಕ್ಕಂಥ ಏಕೈಕ ಮತ್ತು ಅತ್ಯಂತ ಸುಸಜ್ಜಿತವಾಗಿ ಎಲ್ಲ ಕಟ್ಟಡಗಳನ್ನು ಹೊಂದಿರತಕ್ಕಂಥ ಒಂದು ಯಾವುದಾದ್ರೂ ಜಿಲ್ಲಾ ಆಸ್ಪತ್ರೆ ಇದ್ರೆ ಅದು ನಮ್ಮ ವಿಜಯಪುರ ಜಿಲ್ಲೆಯ ಜಿಲ್ಲಾ ಆಸ್ಪತ್ರೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ತರ್ತಕ್ಕಂಥದ್ದು. ಆದರೆ ಇಂಥ ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡ ಮತ್ತು ಅಷ್ಟು ವಿಶಾಲವಾಗಿರ್ತಕ್ಕಂಥ ಜಮೀನು ಹೊಂದಿರತಕ್ಕಂಥ ಒಂದು ವೈದ್ಯಕೀಯ ಕಾಲೇಜು ಇಂದು ಏನಾಗ್ತಾ ಇದೆಯಪ್ಪ ಅಂತ ಪ್ರೈವೇಟ್ ಅವರು ನುಂಗ್ತಾ ಇದ್ದಾರೆ, ಅದನ್ನು ಕಬಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದನ್ನು ಖಂಡಿಸಿ ಅದು ಸರ್ಕಾರಿ ವೈದ್ಯಕೀಯ ಕಾಲೇಜು ಸರ್ಕಾರವೇ ಸಂಪೂರ್ಣ ಸ್ವಾಯತ್ತತೆಯಲ್ಲಿ ಅದನ್ನು ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಾವು ಹೋರಾಟವನ್ನು ರೂಪಿಸ್ತಾ ಇದ್ದೇವೆ. ಕೇವಲ ಇದೊಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಮುಂದಿನ ದಿನದಲ್ಲಿ ನಾಗರಿಕರೆಲ್ಲರೂ ಒಟ್ಟುಗೂಡಿ ನಾವು ಇದನ್ನಪ್ಪ ದೊಡ್ಡ ಮಟ್ಟದ ಹೋರಾಟವನ್ನು ಕಟ್ಟಬೇಕಾಗ್ತದೆ. ಕೂಡಲೇ ಎಚ್ಚೆತ್ತುಕೊಂಡು ಸರ್ಕಾರ ಇದು ಸಂಪೂರ್ಣವಾಗಿ ಸರ್ಕಾರಿ ಸ್ವಾಮ್ಯದಲ್ಲಿನೇ ಒಂದು ಕಾಲೇಜನ್ನು ಪ್ರಾರಂಭ ಮಾಡಿ ವಿಜಯಪುರ ಜಿಲ್ಲೆಯಲ್ಲಿ ಎಲ್ಲ ಕಟ್ಟಡ ಜಾಗ ಹೊಂದಿರತಕ್ಕಂಥ ಸುಸಜ್ಜಿತ ವಾತಾವರಣ ಇರತಕ್ಕಂಥ ಆ ಜಾಗದಲ್ಲಿ ಸರ್ಕಾರದ ಮೆಡಿಕಲ್ ಕಾಲೇಜ್ ಇರಬೇಕು ಅಂತಕ್ಕಂಥ ಬೇಡಿಕೆಯೊಂದಿಗೆ ನಾವು ಇಂದು ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಎಲ್ಲರೂ ಕೂಡ ಮುಂದಿನ ದಿನಮಾನದಲ್ಲಿ ದೊಡ್ಡ ಹೋರಾಟವನ್ನು ರೂಪಿಸಬೇಕಾಗ್ತದೆ. ಜಿಲ್ಲೆಯ ನಾಗರಿಕರು ಕೂಡ ಇದಕ್ಕೆ ಸ್ಪಂದಿಸಬೇಕಾಗ್ತಕ್ಕಂಥ ಮನವಿಯನ್ನು ಮಾಡಿ ಸರ್ಕಾರಕ್ಕೂ ಕೂಡ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ನಮಸ್ಕಾರ.
ಸರ್ಕಾರ ಸ್ಥಾಪಿಸಬೇಕು. ಬಹಳ ದುರಂತ ಅಂದ್ರೆ 76 77 ವರ್ಷ ಇಲ್ಲಿ ದೇಶ ಸ್ವಾತಂತ್ರ್ಯ ಸಿಕ್ಕು. ಒಂದು ಐತಿಹಾಸಿಕ ಜಿಲ್ಲೆ ಬಿಜಾಪುರ ನಗರದಲ್ಲಿ ಇಲ್ಲಿವರೆಗೆ ಮೆಡಿಕಲ್ ಕಾಲೇಜ್ ಇಲ್ಲ ಅನ್ನೋದು ಬಹಳ ದುರದೃಷ್ಟ ಸಂಗತಿ. ಇದು ಬಹಳ ನಮ್ಮ ಜಿಲ್ಲೆಯ ಎಲ್ಲ ಪ್ರತಿನಿಧಿಗಳು ಚಿಂತನೆ ಮಾಡುವಂತ ವಿಷಯ ಆಗಿದೆ. ನಾನು ಇವತ್ತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ತಾವು ಸರ್ಕಾರದ ಪ್ರತಿನಿಧಿಯಾಗಿ ನಮ್ಮ ಹತ್ರ ಬಂದಿದ್ದೀರಿ. ಇಡೀ ಬಿಜಾಪುರ ನಾಗರಿಕರ ಪರವಾಗಿ ದಯವಿಟ್ಟು ತಾವು ನಮ್ಮ ಫೀಲಿಂಗ್ಸ್ನ ಕಳಿಸಿ. ಒಂದು ವೇಳೆ ಈ ಸರ್ಕಾರ ಪರಿಗಣಿಸದೇ ಇದ್ರೆ, ಅವರು ಕ್ರಮ ತೆಗೆದುಕೊಂಡು ರದ್ದುಗೊಳಿಸಿ ಸರ್ಕಾರದ ಕಾಲೇಜು ಪ್ರಾರಂಭ ಮಾಡದೇ ಇದ್ರೆ ಇದು ತೀವ್ರವಾದಂಥ ಹೋರಾಟ ಜಿಲ್ಲೆಯಾದ್ಯಂತ ಪ್ರಾರಂಭ ಆಗ್ತದೆ. ಅದಕ್ಕೆ ಅವಕಾಶ ಕೊಡಬೇಡಿ ಅಂತ ಹೇಳ್ಬಿಟ್ಟು ನಾವು ನಮ್ಮಲ್ಲಿ ಮನವಿ ಮಾಡ್ತೀವಿ.
ಮತ್ತು ಸರ್ಕಾರಿ ಸಂಸ್ಥೆಗಳನ್ನು ಬಲಪಡಿಸಬೇಕೇ ಹೊರತು ಖಾಸಗಿಯವರಿಗೆ ಮಣೆ ಹಾಕುವುದಿಲ್ಲ. ಆದುದರಿಂದ ಜಿಲ್ಲೆಯ ಜನತೆಯ ಭಾವನೆಯನ್ನು ಗ್ರಹಿಸಿಕೊಂಡು ತಾವು ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಆರಂಭಿಸಬೇಕು ಮತ್ತು PPP ಮಾದರಿಯನ್ನು ಈ ಕೂಡಲೇ ಕೈ ಬಿಡಬೇಕೆಂದು ಮನವಿ ಮಾಡುತ್ತೇವೆ. ಧನ್ಯವಾದಗಳೊಂದಿಗೆ.
Okay sir.